ಮನಸ್ಸಿದ್ದರೆ ಮಾರ್ಗ ಎಂಬ ಮಾತಿನಂತೆ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಬಸವಪಾಳ್ಯ ಗ್ರಾಮದ ರೈತ ಸಿದ್ದರಾಜು ಮಲೆನಾಡಿನಲ್ಲಿ ಬೆಳೆಯುವ ಸಾಂಬಾರು ಪದಾರ್ಥಗಳನ್ನು ಬಯಲು ಸೀಮೆಯಲ್ಲಿ ಬೆಳೆಯುವ ಮೂಲಕ ಯಶಸ್ವಿಯಾಗಿದ್ದಾರೆ. ತಮ್ಮ ಎಂಟು ಎಕರೆ ಜಮೀನಿನಲ್ಲಿ ಮಿಶ್ರ ಬೇಸಾಯ ಪದ್ಧತಿಯ ಮೂಲಕ ತೆಂಗು, ಅಡಿಕೆ, ಏಲಕ್ಕಿ, ಬಾಳೆ, ಜಾಯಿಕಾಯಿ, ಕಾಳುಮೆಣಸು, ಇಂಗು, ಚಕ್ಕೆ ಸೇರಿದಂತೆ ಋತುಮಾನಕ್ಕೆ ಅನುಗುಣವಾಗಿ ಬೆಳೆಯುವ ಎಲ್ಲ ರೀತಿಯ ಹಣ್ಣು, ತರಕಾರಿ, ಧಾನ್ಯಗಳನ್ನು ಬೆಳೆಯುತ್ತಿರುವುದು ವಿಶೇಷವಾಗಿದೆ. ಬಯಲು ಸೀಮೆಯಲ್ಲಿ ಸಾಂಬಾರು ಬೆಳೆಗಳ ಪರಿಮಳವನ್ನು ಹಬ್ಬಿಸಿರುವ ಇವರು ಆರ್ಥಿಕವಾಗಿಯೂ ಪ್ರಗತಿ ಸಾಧಿಸಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ರೈತ ಸಿದ್ದರಾಜು, ರೈತರು ಏಕರೂಪ ಬೆಳೆ ಬೆಳೆಯುವುದರಿಂದ ಆರ್ಥಿಕವಾಗಿ ನಷ್ಟ ಅನುಭವಿಸುತ್ತಿದ್ದಾರೆ. ಮಿಶ್ರ ಬೇಸಾಯ ಪದ್ಧತಿಯಿಂದ ರೈತರ ಭೂಮಿಯ ಫಲವಂತಿಕೆ ಹೆಚ್ಚಾಗುವುದರ ಜೊತೆಗೆ ಆರ್ಥಿಕವಾಗಿಯೂ ಸಹ ರೈತರು ಪ್ರಗತಿ ಸಾಧಿಸಬಹುದಾಗಿದೆ ಅಂದಿದ್ದಾರೆ.
ಅಡಿಕೆ ಅಂತ ಕಮರ್ಷಿಯಲ್ ಕ್ರಾಪ್ ಅಂತೂ ಮಾಡೋಕ್ಕೆ ಹಿಡಿದ ಮೇಲೆ ನಮ್ಮದು ರೈತ ರೈತನ ಬದುಕು ಒಂಥರ ನೆಮ್ಮದಿ ಜೀವನ ಅಂತ ಗೊತ್ತಾಯಿತು. ಅದರೊಳಗೆ ಈ ಉಪಬೆಳೆ ಯಾವುದು ಈ ಹೇಳಿದ್ನಲ್ಲ, ಈ ಅಡಿಕೆ ಒಳಗೆ ಈ ಸಾಂಬಾರು ಪದಾರ್ಥಗಳು ಬೆಳೆದರೆ ಇನ್ನೂ ಒಂದೊಂದರಲ್ಲಿ ಒಂದೊಂದು ಲಕ್ಷ ಹುಟ್ಟಿದ್ರು ಒಂದು ಟೆನ್ ಲ್ಯಾಕ್ಸ್ ರುಪೀಸ್ ಅಂದರೆ ಒಂದು ಹತ್ತು ಲಕ್ಷ ರೂಪಾಯಿ ಒಂದು ಎಕರೆಗೆ ಲಾಭ ಗಳಿಸ್ಬೋದು. ಖರ್ಚು ಒಂದು ಫಿಫ್ಟಿ ಪರ್ಸೆಂಟ್ ಹೋದ್ರೂ, ಸೆವೆಂಟಿ ಪರ್ಸೆಂಟ್ ಹೋದ್ರೂ ಒಂದು ಹತ್ತು ಲಕ್ಷ ಹುಟ್ಟಿದಾಗ ಏಳು ಲಕ್ಷ ಉಳಿದು ಗ್ಯಾರಂಟಿ ಉಳೀತದೆ. ಇವತ್ತು ಅದಕ್ಕೆ ಮಾದರಿ ಅಂದರೆ ನಮ್ಮದು ಅಂಕಿಅಂಶಗಳ ಪ್ರಕಾರ ನೋಡಿದ್ರೆ ಮೂವತ್ತರಿಂದ ಮೂವತ್ತೈದು ಲಕ್ಷ ರೂಪಾಯಿ ನಮ್ಮದು ಗಳಿಕೆ ಇದೆ. ಅದರಲ್ಲಿ ಖರ್ಚು ವೆಚ್ಚ ಎಲ್ಲ ಕಳ್ಕೊಂಡು ಒಂದು ಇಪ್ಪತ್ತೈದು ಇಪ್ಪತ್ತಾರು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಒಂದು ಐದರಿಂದ ಆರು ಲಕ್ಷ ಉಳೀತದೆ.
ಈ ರೀತಿ ಆಡುಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತೀವಲ್ಲ, ಆ ರೀತಿ ಈ ರೈತ ಹಾಕದೇ ಇರೋಂಥ ಗಿಡ ಇಲ್ಲ, ಮಾಡದೇ ಇರೋಂಥ ಬೆಳೆ ಇಲ್ಲ. ಹೂವಿನ ಎಲ್ಲ ಜಾತಿ ಹೂಗಳಿಂದ ಹಿಡಿದು ಹಣ್ಣು ತರಕಾರಿಗಳಿಂದ ಹಿಡಿದು ಬಾಳೆ ಬದನೆಯಿಂದ ಹಿಡಿದು ಮಲೆನಾಡಿನಲ್ಲಿ ಬೆಳೀತಕ್ಕಂಥ ಬೆಳೆಗಳನ್ನೆಲ್ಲ ಇಲ್ಲಿ ನಮ್ಮ ಬರದನಾಡಿನಲ್ಲಿ ಮಾಗಡಿನಲ್ಲಿ ಬೆಳೆದು ತೋರಿಸಿದ್ದಾರೆ, ರೈತರಿಗೆ ಮಾದರಿಯಾಗಿ ತೋರಿಸಿದ್ದಾರೆ. ಇಲ್ಲಿ ಸಾಕಷ್ಟು ಜನ ರೈತರು ನಾವೆಲ್ಲ ಬಂದು ಇಲ್ಲಿ ನೋಡಿ ಭಾಳ ಖುಷಿ ಪಡ್ತಾ ಇದ್ದೀವಿ.